ಬದುಕಿನ ಬಗ್ಗೆ ಎರಡು ವಾದಗಳಿದೆ. ಕೆಲವರು ಹೇಳ್ತಾರೆ ಎಲ್ಲವೂ ಪೂರ್ವ ನಿಶ್ಚಿತ, ನೀವು ಹುಟ್ಟುವಾಗಲೇ ನೀವು ಯಾವ ಯಾವಾಗ ಏನೇನಾಗಬೇಕು, ನಿಮಗೆ ಏನೇನಾಗಬೇಕು, ಇದು ತೀರ್ಮಾನ ಆಗಿ ಹೋಗಿದೆ. ಕೀಲಿಕಟ್ಟು ಗೊಂಬೆಯ ಹಾಗೆ ನಟಿಸಿದರೆ, ಅಭಿನಯಿಸಿದರೆ ಮುಗೀತು ಜೀವನ, ಸ್ವಂತಕ್ಕೆಲ್ಲ ಅವಕಾಶ ಇಲ್ಲ. ಹಾಗಾಗಿ ಒಂದು ಹುಲ್ಕಡ್ಡಿ ಅಲಗಾಡಬೇಕು ಅಂದ್ರೂ ಕೂಡ ದೈವ ಕಾರಣ ಅದಕ್ಕೆ. ಇನ್ನೊಂದು ವಾದ, ಹಾಗೊಂದು ಇಲ್ವೇ ಇಲ್ಲ ಅಂತ. ದೈವ ಅಂದ್ರೇನು? ಕಣ್ಣಿಗೆ ಕಂಡಷ್ಟೇ ಸತ್ಯ, ಕಾಣದಿರೋ ನಂಬೋದೇ ಹೇಗೆ? ಹಾಗಾಗಿ ಈಗ ಮಾಡು, ಈಗ ಉಣ್ಣು, ಇದು ಇನ್ನೊಂದು ವಾದ. ಮಧ್ಯ ಮಾರ್ಗವೇ ಸರಿ ಅನ್ನಿಸ್ತದೆ ನಮಗೆ. ಎಲ್ಲವೂ ಪೂರ್ವ ನಿಶ್ಚಿತವೇ ಆಗಿ ಹೋದರೆ ಮತ್ತು ನೀನು ಮಾಡಲಿಕ್ಕೇನಿದೆ? ವಿಧಿ ನಿಷೇಧಗಳಿಗೆ ಅರ್ಥ ಏನು? ಹೇಗೆ ಬದುಕು, ಹೇಗೆ ಬದುಕಬೇಡ ಅಂತ ಹಿರಿಯರು ಕಿರಿಯರಿಗೆ ಬುದ್ಧಿ ಹೇಳೋದಕ್ಕೆ ಅರ್ಥ ಏನು? ಅದು ಹೇಗಾಗಬೇಕು ಹಾಗೆ ಆಗ್ತದೆ, ನೀವು ಹೇಳೋದೇನುಂಟು ಅಂತ ಅನ್ನೋದಾಗ್ಬಿಡ್ತದೆ. ಎಲ್ಲವೂ ಪೂರ್ವ ನಿಶ್ಚಿತ ಅನ್ನೋ ವಾದದಲ್ಲಿರೋ ಸಮಸ್ಯೆ ಅಂದರೆ ರಾವಣ ಸೀತಾಪಹರಣ ಮಾಡಿದ್ದು ಕೂಡ ತಪ್ಪಲ್ಲ ಅಂತ. ಪೂರ್ವ ನಿಶ್ಚಿತ ಜಗತ್ತಲ್ಲಿ ತಪ್ಪು ಅಂತಲೇ ಇಲ್ಲ, ಸರಿ ಅಂತಲೂ ಇಲ್ಲ. ಜೀವನದ ರಸವೇ ಹೋಗ್ಬಿಡ್ತಿದೆ ಅದರಲ್ಲಿ. ಬರೇ ಯಾಂತ್ರಿಕ ಇದು. ಪೂರ್ವ ನಿಶ್ಚಿತ ಯಾವುದೂ ಇಲ್ಲ, ಎಲ್ಲವೂ ಈಗಲೇ ತೀರ್ಮಾನ ಆಗ್ತಕ್ಕಂಥದ್ದು. ನಾವು ಮಾಡಿ, ಈಗ ನಾವು ಮಾಡಿ ನಾವು ಉಣ್ಣಬೇಕು ಅಂತ ನಾವು ಅಂದ್ಕೊಂಡ್ರೆ ಆ ವಾದಕ್ಕೆ ಪುಷ್ಟಿ ಸಿಕ್ಕೋದಿಲ್ಲ. ಯಾಕೆ ಸಿಕ್ಕೋದಿಲ್ಲ ಅಂದರೆ, 10 ಬೀಜಗಳನ್ನು ನೀವು ಒಂದೇ ಭೂಮಿಯಲ್ಲಿ ನೆಟ್ಟರೆ 10 ಬೀಜಗಳು ಹುಟ್ಟಿ ಬರೋದಿಲ್ಲ. ಯಾಕೆ? ಕೆಲವು ಮಾತ್ರ ಹುಟ್ಟಿ ಬರ್ತವೆ. ಹುಟ್ಟಿ ಬಂದಿದ್ದೆಲ್ಲವೂ ಕೂಡ ಬೆಳೆಯೋದಿಲ್ಲ, ಕೆಲವು ಮಧ್ಯೆ ಸತ್ತು ಹೋಗ್ಬಿಡುತ್ತೆ. ಬೆಳೆದವೆಲ್ಲ ಒಂದೇ ರೀತಿ ಬೆಳೆಯೋದಿಲ್ಲ, ಎಲ್ಲವೂ ಫಲ ಕೊಡೋದಿಲ್ಲ, ಕೊಟ್ಟ ಫಲ ಎಲ್ಲವೂ ಒಂದೇ ರೀತಿ ಇಲ್ಲ. ಯಾಕೆ ಹೀಗೆ? ಅನೇಕ ಕಡೆ ಸಮಾನ ಪ್ರಯತ್ನ ಕಾಣ್ತೇವೆ ನಾವು, ಆದರೆ ಸಮಾನ ಫಲ ಇಲ್ಲ ಅಂತ. ಒಂದೇ ಪ್ರಯತ್ನವನ್ನು ಇಬ್ಬರು ಮಾಡಿದರೆ ಒಬ್ಬನಿಗೆ ಫಲ ಇದೆ, ಇನ್ನೊಬ್ಬನಿಗೆ ಫಲ ಇಲ್ಲ. ಎಲ್ಲವೂ ಸ್ವಂತಕ್ಕೆ ಆದರೆ ನಾವು ಮಾಡಿದ್ದಕ್ಕೆ ಫಲ ಬರಬೇಕಿತ್ತಲ್ಲ, ಬರೋದಿಲ್ಲ ಎಷ್ಟೋ ಸರ್ತಿ. ಯಾಕೆ ಹಾಗೆ? ಹಾಗಾಗಿ ಎರಡು ವಾದಗಳು ಸರಿ ಇಲ್ಲ ಅಂತ. ಸರಿ ಯಾವುದು ಅಂದರೆ, ಬದುಕು ಎರಡು ಚಕ್ರದ ರಥ ಅನ್ನೋದು ಸರಿ. ಒಂದೇ ಚಕ್ರದ ರಥ ಇಲ್ಲ, ಎರಡು ಚಕ್ರ ಬೇಕೇ ಬೇಕು. ಹಾಗೆ ದೈವ ಮತ್ತು ಪುರುಷ ಪ್ರಯತ್ನ ಎರಡು ಚಕ್ರಗಳು ಬದುಕಿಗೆ. ಎರಡೂ ಚಕ್ರದಿಂದ ನಡೀತಕ್ಕಂಥ ರಥ ಬದುಕು ಅಂದರೆ. ದೈವ ಅಂದರೆ ದೇವರಲ್ಲ ಇಲ್ಲಿ. ದೈವ ಅಂದರೆ ಪೂರ್ವಕರ್ಮ, ಪುರುಷ ಪ್ರಯತ್ನ ಅಂದರೆ ಈಗಿನ ಕರ್ಮ ಅಷ್ಟೇ. ಹುಟ್ಟಿದ ಮಗು ನಗುತ್ತದೆ, ಅಳ್ತದೆ. ಯಾಕೆ? ನಗು ಅಳುವಿಗೆ ಹಿಂದೆ ಸುಖ ದುಃಖಗಳು ಬೇಕು. ಹುಟ್ಟಿದ ಕೂಡಲೇ ಮಗು ನಗಲಿಕ್ಕೂ ಅಳ್ಲಿಕ್ಕೂ ಸುಖ ಏನಿದೆ, ದುಃಖ ಏನಿದೆ ಅಂದರೆ ದೈವ ಅದು. ಅಲ್ಲಿಂದ ಹಿಂದಿನ ವಿಷಯ ಅದು, ಅಲ್ಲಿಯದ್ದಲ್ಲ ಅದು. ಹುಟ್ಟುವಾಗಲೇ ಒಬ್ಬ ರೂಪವಂತನಾಗಿ ಹುಟ್ಟುತ್ತಾನೆ, ಇನ್ನೊಬ್ಬ ಕುರೂಪಿಯಾಗಿ ಹುಟ್ಟುತ್ತಾನೆ, ಒಬ್ಬ ಧನಿಕ, ಇನ್ನೊಬ್ಬ ಬಡವ. ಹುಟ್ಟುವಾಗಲೇ ಈ ತಾರತಮ್ಯಗಳು ಆಗ್ತವೆ. ಅದು ದೈವ, ಅದು ನಮ್ಮ ಪೂರ್ವಕರ್ಮ. ಭಗವಂತ ಅಂದರೆ ಅಂಪೈರ್ ಇದ್ದ ಹಾಗೆ ಅಂತ. ಆಟದಲ್ಲಿ ಅಂಪೈರ್ ಇರ್ತಾನಲ್ಲ ಹಾಗೆ ಅಂತ. ಇಲ್ಲಾಂದ್ರೆ ದೇವರ ಮೇಲೆ ದೊಡ್ಡ ದೋಷಾರೋಪಣೆ ಆಗುತ್ತದೆ. ಯಾಕೆ ಇಷ್ಟು ಕಷ್ಟ ಕೊಡಬೇಕು ಎಲ್ಲ ಜೀವಗಳಿಗೂ? ಗೊತ್ತಿದ್ದು ಗೊತ್ತಿದ್ದು ಏನು ಸಾವು ನೋವು ಕಷ್ಟ ಕೋಟಲೆ ಇದೆಲ್ಲ ಅವನೇ ಕೊಡೋದಂತಾದರೆ ಅಂಥ ಕ್ರೂರಿ ಬೇರೆ ಯಾರೂ ಇಲ್ಲ ಜಗತ್ತಲ್ಲಿ. ಅತಿ ದೊಡ್ಡ ಕ್ರೂರಿ ದೇವರು ಅಂತ ಆಗ್ಬಿಡ್ತದೆ. ದೇವರು ಅಂಪೈರ್ ಇದ್ದ ಹಾಗೆ. ಅಂಪೈರ್ ಒಬ್ಬ ಆಟಗಾರ ಔಟ್ ಆದರೆ ಔಟ್ ಅಂತ ಕೊಡ್ತಾನೆ, ಔಟ್ ಅಲ್ಲ ಅಂದ್ರೆ ಔಟ್ ಅಲ್ಲ ಅಂತ ಹೇಳ್ತಾನೆ. ಅವನದ್ದೇನು ಪಾತ್ರ ಇಲ್ಲ ಅದರಲ್ಲಿ. ನೀನು ಏನು ಮಾಡಿದ್ಯೋ ಅದರ ಫಲ. ಅಂಪೈರ್ ಔಟ್ ಅಂತ ಹೇಳಿದ ತಕ್ಷಣ ಹೋಗ್ತಾ ಇರ್ಬೇಕಾಗ್ತದೆ ಅವನು ಅಲ್ಲಿಂದ. ಹಾಗೆ ಹೇಳಿದ್ರೆ ಇಲ್ಲ ಇನ್ ಅಂತಂದ್ರೆ ಇರ್ತಾನೋ ಅಲ್ಲಿ ಅವನು. ಈ ಇಡೀ ದೊಡ್ಡ ವ್ಯವಸ್ಥೆಯ ವ್ಯವಸ್ಥಾಪಕ ಭಗವಂತ ಅಂದರೆ ಒಂದು ಸಿಸ್ಟಮ್ ಸೃಷ್ಟಿಯಲ್ಲಿ ಅವನು ಮಾಡಿಟ್ಟಿದ್ದಾನೆ. ಹೀಗೆ ನಡೆದರೆ ಅದಕ್ಕೆ ಹೀಗೆ ಫಲ ಅಂತ, ಹೀಗೆ ಹೋದರೆ ಹೀಗಾಗ್ತದೆ ಅನ್ನೋ ಒಂದು ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾನೆ ಅವನು. ಹಾಗಾಗಿ ನಾವು ಮಾಡಿದ್ದೇನು ಅಂತ ನಮ್ಗೆ ಹೇಳ್ತಾನೆ ವ್ಯವಸ್ಥಾಪಕನಾಗಿ. ಈ ಕರ್ಮಕ್ಕೆ ಈ ಫಲ ತಗೊಂಡು ಹೋಗು, ಈ ಕರ್ಮಕ್ಕೆ ಈ ಫಲ ತಗೊಂಡು ಹೋಗು, ಆ ಕರ್ಮವನ್ನು ದಾಟಬೇಕು ನನ್ನ ಹತ್ರ ಬಾ. ಹಾಗಾಗಿ ನಾವು ತುಂಬ ಸಾವಧಾನವಾಗಿರಬೇಕು. ಏನಂದರೆ ನಾವು ಏನೇನು ಮಾಡ್ತಾ ಇದ್ದೇವೆ ಅದೆಲ್ಲವೂ ದೈವ ಆಗ್ತಾ ಇದೆ ಅಂತ. ಭೂತಕಾಲ ಅದು ಒಂದು ಕಾಲದಲ್ಲಿ ವರ್ತಮಾನ ಕಾಲ ಆಗಿತ್ತು. ಹಾಗಾಗಿ ಭವಿಷ್ಯತ್ತು ಕೂಡ ನಮ್ಮ ಕೈಲಿದೆ. ನಾವು ಈಗೇನು ಮಾಡ್ತೇವೆ ಅದು ಭವಿಷ್ಯತ್ತು. ಭವಿಷ್ಯ ನೋಡಿಸೋಬೇಕು ತುಂಬ ಜನರಿಗೆ ಆಸಕ್ತಿ, ಆದರೆ ಭವಿಷ್ಯ ಕಟ್ಟುವ ಬಗ್ಗೆ ಬಹಳ ಕಡಿಮೆ ಜನರಿಗೆ ಆಸಕ್ತಿ. ಭವಿಷ್ಯವನ್ನು ಕಟ್ಟಬಹುದು ಅಂತ ನಾವೇನು ಮಾಡ್ತಾ ಇರ್ತೇವೆ ಈಗ ಅದೇ ನಮ್ಮ ಭವಿಷ್ಯತ್ತಾಗಿ ಮಾರ್ಪಡ್ತದೆ ಅಂತ. ಪ್ರಯತ್ನಗಳು ಕೆಲವು, ಕರ್ಮಗಳು ಕೆಲವು ಸಾಧ್ಯ, ಕೆಲವು ದುಸ್ಸಾಧ್ಯ, ಕೆಲವು ಅಸಾಧ್ಯ, ಹೀಗಿರ್ತವೆ. ಬದುಕಿನಲ್ಲಿ ಕೆಲವು ಸಂಗತಿಗಳನ್ನು ಬದಲಾಯಿಸಲಿಕ್ಕೆ ಸಾಧ್ಯವೇ ಇಲ್ಲ, ಅನುಭವಿಸಲೇಬೇಕಾಗ್ತದೆ. ಕೆಲವು ಸಂಗತಿಗಳನ್ನು ಸುಲಭವಾಗಿ ಬದಲಾಯಿಸ್ಬೋದು, ಇನ್ನು ಕೆಲವು ಸಂಗತಿಗಳನ್ನು ಕಷ್ಟಪಟ್ಟು ಬದಲಾಯಿಸಬೇಕಾಗ್ತದೆ. ಈಗಲೂ ನಾವು ಒಳ್ಳೇದಾಗ್ಲಿಕ್ಕೆ ಮನಸ್ಸು ಮಾಡಿದರೆ, ಪ್ರಯತ್ನ ಪಟ್ಟರೆ ಅದಕ್ಕೊಂದು ಫಲ ಇದ್ದೇ ಇದೆ. ಅಂದರೆ ಈಗ ಮಾಡಿರೋದು ಮುಂದಿನ ಜನ್ಮಕ್ಕೆ, ಹಿಂದೆ ಯಾವುದೋ ಜನ್ಮದಲ್ಲಿ ಏನೋ ಮಾಡಿದ್ರೆ ಈಗ ಅನುಭವಿಸ್ತಾ ಇದ್ದೇವೆ ನಾವು. ಈಗ ಏನು ಮಾಡಿದ್ರು ಕೂಡ ಈ ಜನ್ಮದಲ್ಲಿ ಸಿಗೋದಿಲ್ಲ, ಮುಂದಿನ ಜನ್ಮಕ್ಕೆ ಅಂತ ಅನಿಸಿದರೆ ನಿರಾಸೆ ಬಂದ್ಬಿಡ್ತದೆ. ಏನನ್ನು ಮಾಡಬೇಕು ಅಂತ ಅನಿಸೋದಿಲ್ಲ ಅಂತ. ಕರ್ಮಗಳ ಕ್ಯೂ ಇದೆ ಒಂದು ಅಂತ. ಏನೇನು ಕರ್ಮಗಳನ್ನು ಮಾಡಿದೀವಿ ಇಲ್ಲಿವರೆಗೂ ಅದರ ಕ್ಯೂ ಇದೆ. ಕ್ಯೂ ಯಾಕೆ ಬಂತು ಅಂದರೆ ಎಷ್ಟು ನಾವು ಕರ್ಮ ಮಾಡಿದ್ದೇವೆ ಅಷ್ಟೇ ಸಮಯ ಬೇಕು ತಾನೆ ಅನುಭವಿಸೋದಕ್ಕೆ. ಅಂದರೆ ಅಷ್ಟೇ ಸಮಯ ಅಲ್ಲ, ಈಗ ಒಂದು ಕಳ್ಳತನ ಮಾಡೋದಕ್ಕೆ ಒಂದು 5 ನಿಮಿಷ ಸಾಕು, ಅದು ಫಲ ಅನುಭವಿಸೋದಕ್ಕೆ ಭಾಳ ಸಮಯ ಬೇಕಾಗ್ಬೋದು. ಕ್ಷಣ ಕ್ಷಣಕ್ಕೂ ನಾವು ಕರ್ಮಗಳನ್ನ ಮಾಡ್ತಾ ಇರ್ತೇವೆ, ಅದರ ಫಲ ಅನುಭವಿಸಲಿಕ್ಕೆ ಹೆಚ್ಚು ಹೊತ್ತು ಬೇಕು, ಹೆಚ್ಚು ಸಮಯ ಬೇಕು ಅದಕ್ಕೆ. ಹಾಗಾಗಿ ಕ್ಯೂ ಬೆಳೆಯಿತು ಕರ್ಮಗಳಿದ್ದು ಅಂತ, ಉದ್ದ ಕ್ಯೂ ಆಗಿಬಿಟ್ಟಿದೆ. ಸಾಲಾಗಿ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಫಲ ಕೊಡ್ತಾ ಇದೆ.
ಆದರೆ ಈಗ ನೀನು ಮಾಡುವ ಕರ್ಮ ಅದು ಒಳ್ಳೆಯದಾಗಲಿ ಕೆಟ್ಟದಾಗಲಿ, ಅತ್ಯುತ್ಕಟವಾದರೆ, ಅದು ಅತಿ ಬಲಿಷ್ಠವಾದರೆ ಕ್ಯೂ ಬ್ರೇಕ್ ಮಾಡಿ ಮುಂದೆ ಬರ್ತದಂಥದ್ದು ಆ ಕರ್ಮ. ಅಂದರೆ ನಿಜವಾಗಿ ಎಲ್ಲ ಕರ್ಮದ ಹಿಂದೋಗಿ ಸೇರಬೇಕು. ಈಗ ಮಾಡಿದ ಕರ್ಮ ಕೋಟ್ಯಂತರ ಕರ್ಮಗಳು ಹಿಂದೋಗಿ ಸೇರಬೇಕು, ಯಾವುದೋ ಕೋಟ್ಯಂತರ ಜನ್ಮ ಬಿಟ್ಟು ಬರಬೇಕು ನಮ್ಗೆ ಫಲ ಕೊಡ್ಲಿಕ್ಕೆ. ಅದು ಹಾಗಲ್ಲ, ಅದು ಅಷ್ಟು ಪ್ರಭಾವಶಾಲಿಯಾಗಿದ್ದರೆ ನೀವು ಮಾಡೋ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಈಗಲೇ ಫಲ ಬರ್ತದೆ, ಅದಕ್ಕೆ ಮುಂದಿನ ಜನ್ಮದವರೆಗೆ ಕಾಯಬೇಕಾಗಿಲ್ಲ. ಹಾಗಾಗಿ ಇದು ಕೆಟ್ಟ ಕೆಲಸ ಮಾಡೋದ್ರಿಗೆ ಎಚ್ಚರಿಕೆ, ಒಳ್ಳೆ ಕೆಲಸ ಮಾಡೋದ್ರಿಗೆ ಉತ್ತೇಜನ ಹೇಳ್ತಾ ಇರ್ತಕ್ಕಂಥದ್ದು. ಕೆಟ್ಟ ಕೆಲಸ ಮಾಡಿ ಯಾವತ್ತೂ ಫಲ ಬರ್ತದೆ ಅಂತ ಅನ್ಕೊಳ್ಬೇಡಿ, ಇವತ್ತೇ ಈ ಜನ್ಮದಲ್ಲೇ ನಾವು ಅದರ ಫಲ ಕಾಣಬೇಕಾಗಿ ಬರ್ಬೋದು. ಹಾಗೆ ಒಳ್ಳೆ ಕೆಲಸವನ್ನೇ ತುಂಬ ಪರಿಣಾಮಕಾರಿಯಾಗಿ ಮಾಡಿದರೆ, ಪ್ರಭಾವಶಾಲಿಯಾಗಿ ಮಾಡಿದರೆ, ಉತ್ಕಟ ಭಾವದಿಂದ ಮಾಡಿದರೆ ಇವತ್ತೇ ನಾವು ಅದರ ಫಲವನ್ನು ಕಾಣಲಿಕ್ಕೆ ಸಾಧ್ಯ ಇದೆ, ಈ ಜನ್ಮದಲ್ಲೇ ಫಲ ಕಾಣಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಪುರುಷ ಪ್ರಯತ್ನದ ಮೂಲಕವಾಗಿ ಎಷ್ಟೋ ಅಂಶ ದೈವವನ್ನು ನಾವು ನಿವೃತ್ತಿ ಮಾಡಬಹುದು. ನಮ್ಮ ಬದುಕಿನಲ್ಲಿ ನಮಗೂ ಪಾತ್ರ ಇದೆ, ನಮ್ಮ ಬದುಕನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಇದೆ, ರೂಪಿಸಲಿಕ್ಕೆ ಸಾಧ್ಯ ಇದೆ, ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಹಿಂದೆ ತಪ್ಪುಗಳಾಗಿದ್ದರೆ ಅದನ್ನು ತಿದ್ದಲಿಕ್ಕೆ ಸಾಧ್ಯ ಇದೆ, ಈಗ ಪುನಃ ಸರಿದಾರಿಗೆ ಹೋಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಆ ಕಡೆಗೆ ನಾವು ಪ್ರಯತ್ನ ಮಾಡಬೇಕು.